ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ನಾವು ಇವತ್ತು ಮಂಗ್ಳೂರು ನೀರು ದೋಸೆ ಜೊತೆ ಕೆಂಪು ಚಟ್ನಿ, ಉತ್ತರ ಕರ್ನಾಟಕದ ಕೆಂಪು ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೆಣಸಿನ್ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಜೀರಿಗೆ, ಮೆಂತ್ಯಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಹವಿಜ್ಕಾಳು, ಉಪ್ಪು, ಎಣ್ಣೆ ಮಾಡೋ ಬೇಕಾಗಿರೋ ಪದಾರ್ಥಗಳು. ಮಾಡಿದ ಮೇಲೆ ನೋಡಿರಿ ರೆಡಿ ಈ ಥರ ಆಗುತ್ತೆ. ಮಾಡೋ ವಿಧಾನ ನೋಡಿರಿ. ನಾವು ಇವತ್ತು ನೀರು ದೋಸೆ ಮಾಡ್ಕೊತಾ ಇದ್ದೆ, ಅದ್ರ ಜೊತೆ ಕೆಂಪು ಚಟ್ನಿ ಸ್ವಲ್ಪ ಮಾಡ್ಕೊಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಅದನ್ನೇ ನಿಮಗೂ ವಿಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಆ ಟೈಮ್ಗೆ ಮಾಡ್ತಾ ಇರೋದ್ರಿಂದ ನಿಮಗೆ ಕೆಂಪು ಚಟ್ನಿ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೆ ದೋಸೆ ಜೊತೆ ಬೇಕಾಗಿತ್ತು ಅಂತ ನಾನು ಕೆಂಪು ಚಟ್ನಿ ಮಾಡ್ತಾಯಿದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವಾಗ ಕೆಂಪು ಚಟ್ನಿ ಆದಮೇಲೆ ನೀರು ದೋಸೆ ಮಾಡ್ಕೊಳೋ ಪ್ಲ್ಯಾನಿಂಗ್ ಇದೆ. ಮಾ ಇವಾಗ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಹುರಿತಾ ಇದ್ದೀನಿ. ಎಲ್ಲ ಕಾಳುಗಳು ನಾನೇನು ಪದಾರ್ಥಗಳು ಹೇಳಿದ್ನಲ್ಲ ಅದೆಲ್ಲ ಹುರ್ಕೊತಾ ಇದ್ದೀನಿ ರೀ ಅದನ್ನು. ನೋಡಿರಿ, ಈ ಕೆಂಪು ಚಟ್ನಿನ ಅನ್ನ, ಚಪಾತಿ, ರೊಟ್ಟಿ ಜೊತೆ, ದೋಸೆ ಜೊತೆ ಕಾಮನ್. ಹೋಟೆಲ್ಗೆ ಹೋದರೆ ದೋಸೆ ಜೊತೆ ಕೆಂಪು ಚಟ್ನಿ ಹಾಕಿ ಕೊಡ್ತಾರೆ. ಅದೇ ಒಂದು ನಮಗೆ ಟೇಸ್ಟ್ ಬೇರೆ ಅಂತ ಹೇಳ್ತೀವಿ ಕೆಂಪು ಚಟ್ನಿ ಟೇ. ಇವಾಗ ನಾವು ಮನೆಯಲ್ಲೇ ಮಾಡಿರ್ತೀವಿ, ಬಟ್ ಮನೇಲಿ ಮಾಡೋದಕ್ಕೂ ಹೋಟೆಲ್ನಲ್ಲಿ ಕೊಡೋದಕ್ಕೂ ತುಂಬ ಅದು ಅವ್ರಿಗಿಂತ ರುಚಿಯಾಗಿರುತ್ತೆ, ಅವ್ರಿಗಿಂತ ಒಂದು ಎಕ್ಸ್ಟ್ರಾನೇ ಆಗಿರುತ್ತೆ ನಮ್ಮ ಬಾಯಿ ರುಚಿಗೆ. ಬಟ್ ಅದು ಹೋಟೆಲ್ ಹೋಟೆಲ್ಲೇ, ಮನೆ ಮನೆಯೇ. ನಾವು ಮನೇಲಿ ಮಾಡ್ತಾಯಿದ್ವಿ. ಮಾಡೋದು ನಾನು ನಿಮಗೆ ಹೇಳ್ಕೊಡ್ತಾಯಿದ್ದೀನಿ. ಮಾಡ್ಕೊಳ್ಳಿ ಒನ್ ಟೈಮು. ಇದು ಕೆಡಲ್ಲ, ಎರಡು ದಿನ ಮೂರು ದಿನ ಇಡ್ಬೋದು. ಹುರಿಬೇಕು, ಚೆನ್ನಾಗಿ ಹುರಿಬೇಕು ಬೇಳೆಗಳನ್ನ. ಗ್ಯಾಸ್ ಆಫ್ ಮಾಡ್ಕೊಂಡು ಹ ಹುಣಸೆ ಹಣ್ಣನ್ನು ಒಂದೆರಡು ಸಲ ನೀರು ತೆಗೆದು ಬರೀ ಹಣ್ಣು ಮಾತ್ರ ಹಾಕಿ. ಜಾಸ್ತಿ ಹುಳಿ ಆದರೆ ಚಟ್ನಿ ತಿನ್ನೋಕೆ ಟೇಸ್ಟ್ ಬರೋಲ್ಲ. ಇದಕ್ಕೆ ನಾನು ಬೆಲ್ಲ ಹಾಕಿಲ್ಲ ರೀ ಇದಕ್ಕೆ. ನೋಡಿ ಹುರ್ಕೋಬೇಕು ಈ ಥರ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಬಿಸಿ ರೊಟ್ಟಿ, ಕ ಖಡಕ್ ರೊಟ್ಟಿ ಜೊತೆ ಕೆಂಪು ಚಟ್ನಿ ಅಂತೀವಿ. ಇವಾಗ ನಾವು ಮನೆಯಲ್ಲೇ ಮಂಗ್ಳೂರು ನೀರು ದೋಸೆ ಜೊತೆ ಕೆಂಪು ಚಟ್ನಿ ಮಾಡ್ಕೊಂಡು ತಿಂತಾಯಿದ್ದೀವಿ. ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾಯಿದೆ ನೀ ಮಂಗ್ಳೂರು ನೀರು ದೋಸೆ ಜೊತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿರಿ. ನೋಡಿ ರೆಡಿ ಆಯಿತು. ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡ್ಕೋಬೇಕು. ಈ ಥರ ಚಟ್ನಿಗಳು ಒಂದು ನಾಲ್ಕೈದು ದಿನ ಹಾಕ್ರೆ ಏನೂ ಆಗಲ್ಲ. ನಾವು ವಾರಾಂತರ ಇಟ್ಟಿರ್ತೀವಿ ಬಾಕ್ಸಿಗೆ ಹಾಕಿ, ಫ್ರಿಜ್ಜಿಗೆ ಇಡಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ನಮಗದೇನೋ ಅಭ್ಯಾಸ ಇಲ್ಲ. ನಾವು ಕಡೆಗೆ ಇಡೋದ್ರಿಂದ ಒಂದು ಸ್ವಲ್ಪ ಹುಣಸೆಹಣ್ಣು ಈ ಥರ ಬೇಳೆಗಳು ಎಲ್ಲ ಹುರಿದು ಮತ್ತು ತಿರ್ಗಾ ಈ ಥರ ಬಿಸಿ ಮಾಡೋದ್ರಿಂದ ಅದು ಕೆಡೋಲ್ಲ. ನೋಡಿ ರೆಡಿ ಆಯಿತು. ಇವಾಗ ನಾವು ನೆಕ್ಸ್ಟು ದೋಸೆ ಮಾಡ್ಕೋಬೇಕನ್ನೋದು ಇತ್ತಲ್ವ, ಅದು ವಿಡಿಯೋ ಮಾಡೋದು ಏನೂ ಇರಲಿಲ್ಲ.
ಹಾಂ ಬಾ.
ಏನು ಮಾಡುತ್ತೆ ಈ ಟಿಫಿನ್ನು?
ಅದೇ ಟೈಮ್ಗೆ ನಮ್ಮ ಅಚ್ಯುತ್ ಬಂದ. ಹಾಗೆ ಮಾತಾಡುವಾಗ ಟಿಫಿನ್ದು ಕೇಳಿದಾಗ ಹಿಂಗಾಯಿತು.
ಹೌದಾ? ಹ್ಞೂ.
ಅವನಿಗೋಸ್ಕರನೇ ಇದು ಎಕ್ಸ್ಟ್ರಾ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಫುಲ್ ನೋಡಿ.
ನೀರು ದೋಸೆ
Thank you.
ಹಾಂ, ಎಸ್, ಮಾಡಲಾ?
ಕೆಂಪು ಚಟ್ನಿನ ನಾವು
ಹ್ಞೂ, ಮಾಡ್ತಾಯಿದ್ದೀನಿ ನೋಡು.
ಒನ್ ಟೈಮ್ ಮಾಡ್ಕೊಂಡ್ರೆ ಎಲ್ಲದ್ರ ಜೊತೆ, ಬಿಸಿ ರೈಸ್ ಜೊತೆ ಹಾಕ್ರೆ ಹೇಳಲಾರ್ದಷ್ಟು ರುಚಿ ಕೊಡುತ್ತೆ. ಬಿಸಿ ರೈಸು ಸ್ವಲ್ಪ ತುಪ್ಪ ಇಲ್ಲಾಂದರೆ ಆಯಿಲು ಏನಾದರೂ ಹಾಕ್ಕೊಂತ, ಮೊಸರ್ಕಿಂತನೂ ಮೊಸರು ಹಾಕ್ಬೋದು, ಬಟ್ ಎಣ್ಣೆ ತುಪ್ಪದ ಜೊತೆ ತುಂಬ ಹೊಂದುತ್ತೆ. ಮಾಡಿ ಇಟ್ಕೊಳ್ಳಿ. ನೋಡಿ, ಡಯಟ್ ಮಾಡೋರಿಗೆ ನೀರು ದೋಸೆ ಭಾಳ ಒಳ್ಳೆಯದು. ನನಗೆ ಮಾ ಮಂಗ್ಳೂರು ಕಡೆ ಅದಾರ ಒಬ್ಬರು ಫ್ರೆಂಡ್ಸ್ ಇದ್ದರು, ಅವ್ರು ನನಗೆ ಇದನ್ನು ಸ ಹೇಳ್ಕೊಟ್ಟಿದ್ರು ಹೇಗೆ ಮಾಡೋದು ಅಂತ. ಆವಾಗಿನಿಂದನೂ ನಾನು ಮಾಡ್ತೀನಿ. ಚೆನ್ನಾಗಿ ಬಂದಿದೆ. ಮಾಡೋಕೆ ಒಂದು ಸ್ವಲ್ಪ ಟೈಮ್ ಬೇಕು. ನೋಡಿ, ತಿಂದು ಟೇಸ್ಟ್ ನೋಡಿ ಹೇಳ್ತಾ ಇದ್ದಾರೆ. ಅದೇ ಟೈಮಿಗೆ ಶಿವಕುಮಾರ್ ಸ್ವಾಮೀಜಿ ಅವ್ರದ್ದು ಫಿಲ್ಮ್ ಬಂದಿತ್ತು, ನಾನು ಅದನ್ನ ನೋಡ್ತಾ ಮಾಡ್ತಾಯಿದ್ದೆ.
ಹೆಂಗಾಗೈತಪ್ಪಾಜಿ? ಚೆನ್ನಾಗಾಗಿದೆಯಾ? ಇಷ್ಟ ಆಯ್ತಾ? ಚಟ್ನಿ ಖಾರ ಆಗಿದೆಯಾ?
ಇವನು ಛೋಟಾ ಭೀಮ್ ಹಚ್ಕೊಡ್ಲಾ ಅಂದರೆ ಬೇಡ, ನಾನು ಶಿವಕುಮಾರ್ ಸ್ವಾಮೀಜಿದು ಫಿಲ್ಮ್ ಅಂತ ಹೇಳಿದ್ದಕ್ಕೆ ಅದನ್ನೇ ನೋಡ್ತೀನಿ ಸ್ವಾಮೀಜಿದು ಅಂತ ನೋಡ್ತಾ ಕೂತಿದ್ದೆ ನಾನು ಮಾಡೋವರೆಗೇನು.
ಸ್ವಲ್ಪ ಖಾರ, ಕೆಂಪು ಖಾರ ಅಲ್ವಾ, ಅದಕ್ಕೆ. ಹ್ಞೂ, ತಿನ್ನು.
Thank you video ನೋಡಿದ್ದಕ್ಕೆಲ್ಲ.